15-20 ಸಾವಿರ ಕೊಟ್ಟರೆ, ಪೌರ ಕಾರ್ಮಿಕರಿಗೂ 14,000 ಕೊಟ್ಟರೆ, PF ESI ಎಲ್ಲ ಹೋಗಿ ಕೈಯಲ್ಲಿ 12-13 ಸಾವಿರದಲ್ಲಿ ಬಾಡಿಗೆ ಕಟ್ಟಿ ಊಟ ಮಾಡಿ ಸಂಡೇ ಆದರೆ ಏನು ಮಟನ್ ಖರೀದಿ ಮಾಡೋಕ್ಕಾಗತ್ತಾ, ಚಿಕನ್ ಖರೀದಿ ಮಾಡೋಕ್ಕಾಗತ್ತಾ, ಮೀನು ಖರೀದಿ ಮಾಡೋಕ್ಕಾಗುತ್ತಾ, ಏನು ಖರೀದಿ ಮಾಡೋಕ್ಕಾಗುತ್ತೆ? ನಾವು ಮನುಷ್ಯರು ಭಾನುವಾರ ಆದರೆ ಸ್ವಲ್ಪ ಬಿರಿಯಾನಿ ಗಿರಿಯಾನಿ ತಿನ್ನೋಣಾದರೆ ಎಲ್ಲಿ ಸಂಬಳ? ಈ BWSSBನವ್ರದ್ದು ಒಂದು ಸತಿ ಹೋರಾಟ ಮಾಡ್ತಿದ್ವಿ ಕಾರ್ಮಿಕರ ಭವನದಲ್ಲಿ, ಒಂದು 1500 2000 ಜನ. ಆ ಲೇಬರ್ ಕಮಿಷನರ್ ನೀವೇ ಬಂದು ಮಾತಾಡಪ್ಪ ಅಂತ ಹೇಳಿದೆ ನಾನು, ಬಂದಿದ್ದರು. ಆವಾಗ ಈಗ ಬಂದಿದ್ದಾರೆ ಏನೋ ಗೊತ್ತಿಲ್ಲ, ಒಬ್ಬ ಸಾರ್ ನಾನು ಮಾತಾಡಲ, ಸಾರ್ ನಾನು ಮಾತಾಡಲ ಅಂತ ಕೇಳ್ದ. ಏ ಏನಯ್ಯ ಮಾತಾಡ್ತೀಯ? ಸಾರ್ ಒಂದು ಎರಡು ಮಾತು ಮಾತಾಡ್ತೀನಿ, ಅವಕಾಶ ಕೊಡಿಸೆ ಮಾತಾಡಯ್ಯ ಸಾರ್. ಅವ್ನು ಮಾತಾಡಿದ್ದು, ಸಾರ್ ನನ್ನ ತಂದೆ ತಾಯಿಗೆ ಊಟ ಆಗಬೇಕಂದು ಆಸೆ ಸರ್ ನನಗೆ, ನೀವು ಕೊಡೋ 12,000 ರೂಪಾಯಲ್ಲಿ ಊಟ ಹಾಕೋಕ್ಕಾಗುತ್ತಾ ಸರ್ ಅಂತ ಕೇಳ್ದ ಅವನು, ಚೊಪ್ಪಲಲ್ಲಿ ಹೊಡೆದಂಗೆ. ಈ ಸಂಬಳದಲ್ಲಿ ನನ್ನ ಮಕ್ಕಳನ್ನ, ಮಗನನ್ನ, ಮಗಳನ್ನ ಓದ್ಸೋಕ್ಕಾಗುತ್ತಾ ಸಾರ್ ಅಂತ ಕೇಳ್ದ. ಬಾಡಿಗೆ ಏನು ಕಟ್ಟೋದು, ಊಟ ಏನು ಮಾಡೋದು, ನಿಮಗೆ ಈ ಸಂಬಳ ಅಂತ ಹೇಳ್ತಾ ಇದ್ರೆ ನಾಚಿಕೆ ಇಲ್ವಾ ಅಂತ ಕೇಳ್ದ ಅವನು. ಈಗ siddaramaiah ಈ ಫ್ರೀಯಾಗಿ Indira canteen, bus pass free, ಇದು ಫ್ರೀ, ವಿದ್ಯುತ್ ಫ್ರೀ, ಯೋ ಅದು ಫ್ರೀ ಎಲ್ಲ ಮಾಡಯ್ಯ, ನಮ್ಮ ಸಂಬಳ ಕೊಡಯ್ಯ. siddaramaiah 30,000 ರೂಪಾಯಿ ಸಂಬಳ ಡಿಕ್ಲೇರ್ ಮಾಡಯ್ಯ. 30,000 ರೂಪಾಯಿ ಸಂಬಳ ಬೇಕು, 1,000 ಬೇಡವಾ? 1,000ಕ್ಕೆ ಅದನ್ನೇ ಕಡಿಮೆ, 1,000ಕ್ಕೆ ಕಡಿಮೆ ನಾವು ಕೆಲಸ ಮಾಡಲ್ಲ ಅಂದ್ರೆ ನೀವು ತೀರ್ಮಾನ ಮಾಡಬೇಕು. ಕಾಂಗ್ರೆಸ್ ಸರ್ಕಾರ ಕನಿಷ್ಠ ವೇತನ 30,000 ಅಂದ್ರೆ ಡಿಕ್ಲೇರ್ ಮಾಡಿ, ಒಂದೇ ಕೆಲಸಕ್ಕೆ ಒಂದೇ ಸಂಬಳ ಅಂತ ಕಾನೂನು ಮಾಡಯ್ಯ ನೀನು. ಇಂದಿರಾ ಗಾಂಧಿ ಕಾನೂನು ಮಾಡಿದ್ರು, ವಾಜಪೇಯಿ ಕಾನೂನನ್ನು ಕಿತ್ತಾಕ್ದ. ಮೋದಿ ಬಂದ್ಬಿಟ್ಟು ಕಾನೂನನ್ನು ಸುಟ್ಟಾಕ್ಬಿಟ್ಟ. ಕಾನೂನು ಇದ್ರೆ ತಾನೇ ಕೇಳ್ತೀರ ಅಂತ ಸುಟ್ಟೇ ಆಗ್ಬಿಟ್ಟ. ಈಗ ನೀವು ಏನು ಜನಸೇವೆ ಮಾಡ್ತೀರಿ ಅಂತೀರಲ್ಲ, ಕಾನೂನು ಮಾಡಿ 30,000 ರೂಪಾಯಿ ಕನಿಷ್ಠ ವೇತನ. ಗೊತ್ತಾ ಪ್ರಪಂಚದಲ್ಲಿ ಕನಿಷ್ಠ ವೇತನ ಎಲ್ಲಿ ಹಿಂಗೆ ಇದೆ ಅಂದು? ಜರ್ಮನಿ. ನಿಮ್ಮ ಥರ ವೆಲ್ಡರು, ಟರ್ನರು, ಫಿಟ್ಟರು $32 ಪರ್ ಅವರ್, 1 ಅವರ್ಗೆ 1 ಅವರ್ $32. ಜಪಾನಲ್ಲಿ 24, 1 ಅವರ್ಗೆ $24. ಅಮೆರಿಕಾದಲ್ಲಿ $17, ತೈವಾನಲ್ಲಿ $8. ಪಕ್ಕದಲ್ಲಿರೋ ಚೈನಾದಲ್ಲಿ 1 ಗಂಟೆಗೆ $3, 1 ಗಂಟೆಗೆ 8 ಗಂಟೆಗೆ $24, 8 ಗಂಟೆಗೆ $1 80 ರೂಪಾಯಿ ಲೆಕ್ಕ ಮಾಡ್ಕೊಳ್ಳಿ, 45,000 ರೂಪಾಯಿ ಕನಿಷ್ಠ ವೇತನ. ನಮ್ಮ ದೇಶದಲ್ಲಿ ಅಂಕಿಅಂಶ ಹೇಳುತ್ತೆ 130 ಕೋಟಿ ಜನರಿಗೆ ಸಂಬಳ $3.10 ಪರ್ ಡೇ. ಅಂದರೆ ತಿಂಗಳಿಗೆ ಲೆಕ್ಕ ಮಾಡಿದರೆ 8,000 ರೂಪಾಯಲ್ಲಿ ಬಾಳಕ್ಕಾಗತ್ತ? 130 ಕೋಟಿ ಜನರಿಗೆ $2 ಅಂದರೆ 160 ರೂಪಾಯಿ ಪರ್ ಡೇ. ನಾಚಿಕೆ ಇಲ್ಲ ಈ ಸರ್ಕಾರಕ್ಕೆ? ಈ ದೇಶದಲ್ಲಿ $4 ಟ್ರಿಲಿಯನ್, $5 ಟ್ರಿಲಿಯನ್, $6 ಟ್ರಿಲಿಯನ್. ಅಚ್ಚಾ ದಿನ್ ಅಚ್ಚಾ, ಅಚ್ಚಾ ದಿನ್ ಆತ. ಅರೆ ಪಹಾರ್ ದೇವೆ ಮೋದಿ ಸಾಹೇಬ್, ಪಹಾರ್ ದೇವ क्या पहाड़ देता? $2, हाफ डॉलर, क्या अच्छा दिन? ये सब लुच्चा दिन साहब, ये ಸುಳ್ಳಲ್ವಾ ಅದು? ಏನು ಸಂಬಳ ಇದು? ಇಡೀ ಪ್ರಪಂಚದಲ್ಲಿ ಪಾಕಿಸ್ತಾನ, ಬಾಂಗ್ಲಾದೇಶ, ಶ್ರೀಲಂಕಾ, ಮ್ಯಾನ್ಮಾರ್ ಯಾವ ಎಲ್ಲ ದೇಶ ಕಂಪೇರ್ ಮಾಡಿದರೆ ಕಡಿಮೆ ಕೂಲಿ ಅಂದರೆ ನಮ್ಮ ದೇಶ, ಭಾರತ ದೇಶ. ಭಾರಿ ಕಡಿಮೆ ಕೂಲಿ, $2, $3 ಪರ್ ಡೇ. ಹೆಂಗೆ ಜೀವನ ಮಾಡೋದು? ಏನು ತಿನ್ನೋದು? ಏನು ಬಟ್ಟೆ ಹಾಕ್ಕೊಳ್ಳೋದು ನಾವು? ಅದರಿಂದ ಈ ಗುತ್ತಿಗೆ ಕಾರ್ಮಿಕರು, ಹೊರಗುತ್ತಿಗೆ ಕಾರ್ಮಿಕರು, outsourcing labour, gig employee, platform employee, ಎಲ್ಲ ಕಾರ್ಮಿಕರು ಧ್ವನಿ ಎತ್ತಿ ಒಂದು 50,000 5 ಲಕ್ಷ ಜನ ವಿಧಾನಸೌಧ ಹತ್ರ ಬಂದು, ಏಯ್ siddaramaiah ಬರಯಲ್ಲಿ, ಏನು ಸುಮ್ಮನೆ ಹಾಬು ಅಂತ ಇದೆಯಾ? ಕಾನೂನು ಮಾಡಯ್ಯ, 30,000 ರೂಪಾಯಿ ಒಂದು ದಿವಸಕ್ಕೆ 1,000 ರೂಪಾಯಿನ ಕಾನೂನು ಮಾಡಿ. ಕಾನೂನು ಮಾಡೋಕ್ಕೆ ನೀನು ಅಲ್ಲಿ ಕೂತಿರೋದು.
ಸರ್ವಿಸ್ ವೇಟೇಜ್ ಕೊಡಬೇಕು. 20 ವರ್ಷ ಕೆಲಸ ಮಾಡೋರ್ಗು ಒಂದೇ ಕೂಲಿ, ನಿನ್ನೆ ಮೊನ್ನೆ ಬಂದವ್ರಿಗೂ ಹೊಟ್ಟೆ ಉರಿ ಆಗೋದಿಲ್ವಾ? 50 ವರ್ಷ ಆದ್ರೇನು ಒಂದೇ ಕೂಲಿ, ರಿಟೈರ್ ಆದರೆ ಹಲ್ವಾ ಕೊಟ್ಟು ಕಲಿಸ್ತಾರೆ. ಅದನ್ನು ಒಂದು 2 kg ಕೊಡ ಅಂದರೆ 50-50 ಗ್ರಾಮ್ ಹಲ್ವಾ ಕೊಡ್ತಾರೆ. ನೋಡಿ, ಪೀಟರ್ ನಗ್ತಾ ಇದ್ದಾರೆ, ಅವ್ರು ರಿಟೈರ್ ಆದರೆ ಒಂದು 10 ಲಕ್ಷ ಬರುತ್ತೆ. ರೇಸ್ ಕೋರ್ಸ್ ಎಂಪ್ಲಾಯಿಗೆ 35,000 ರೂಪಾಯಿ ಇತ್ತು. ರಿಟೈರ್ ಆದರೆ ಎಷ್ಟಿತ್ತು ಪೀಟರ್? ಈಗ 8 ಲಕ್ಷ, 9 ಲಕ್ಷ, 10 ಲಕ್ಷ ಇದೆ ಎಂದು ಒಂದು ಖುಷಿ. ಅದು ಬಾಲನಿಂದ ಸಿಕ್ಕಿದ್ದಲ್ಲ. ನೀವು ಹೋರಾಟ ಮಾಡಿ ಒಂದು ತಿಂಗಳು ಅಡುಗೆ ಮಾಡಿಕೊಂಡು ಲೇಬರ್ ಕಮಿಷನರ್ ಆಫೀಸಲ್ಲೇ ಮಲ್ಕೊಂಡಿದ್ರಿ. ಒಂದು ತಿಂಗಳು ಲೇಬರ್ ಕಮಿಷನರ್ ಆಫೀಸಲ್ಲಿ ಮಲಗೋದಲ್ಲೇ, ಸ್ನಾನ ಮಾಡೋದಲ್ಲೇ, ಅಡುಗೆ ಮಾಡೋದಲ್ಲೇ, ಅಲ್ಲಿಂದ ಓಡಿಸ್ಬಿಟ್ಟು ಕಬ್ಬನ್ ಪಾರ್ಕ್ ಇಷ್ಟಿಷ್ಟು ಇಲಿಗಳು, ಅದರ ಜೊತೆ ಒಂದು 15 ದಿವಸ, 1.5 ತಿಂಗಳು ಹೋರಾಟ ಮಾಡಿದ ಮೇಲೆ ಸಿಕ್ಕಿದ್ದು ನಿಮಗೆ ESI ಸಿಕ್ತು, PF ಸಿಕ್ತು, ಗ್ರ್ಯಾಚ್ಯುಟಿ ಸಿಕ್ತು, DA ಸಿಕ್ತು, ಇನ್ಕ್ರಿಮೆಂಟ್ ಆಗ್ತಾಯಿದೆ, ಒಂದು 20,000 ರೂಪಾಯಿಗೆ ಮೇಲೆ ಸಂಬಳ ಬರ್ತಾಯಿದೆ. ಅದೇನು ಸಾಕಾಗೋದಿಲ್ಲ. ಒಂದು ಕುದುರೆಗೆ 40,000 ಖರ್ಚು ಮಾಡ್ತಾರೆ, ಅದರಲ್ಲಿ ಕೆಲಸ ಮಾಡುವ ಮನುಷ್ಯರಿಗೆ 20,000 ಕೊಡ್ತಾ ಇದ್ದಾರೆ. ಕುದುರೆಗೆ ಮೊಟ್ಟೆ ಕೊಡ್ತಾರೆ, ಟಾನಿಕ್ ಕೊಡ್ತಾರೆ, ಬೀಟ್ರೂಟ್ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಮನುಷ್ಯರಿಗೆ ಊಟನೇ ಕೊಡಲ್ಲ. ಕುದುರೆ ಕೊಡೋ ಮರ್ಯಾದೆ ಮನುಷ್ಯರಿಗೆ ಇಲ್ಲ. ಸೊ ಪ್ರತಿ ಒಂದು ಇಡೀ ಕಾರ್ಮಿಕ ವರ್ಗ ಮೋಸ, ವಂಚನೆ, ದ್ರೋಹ. ಅರೆ ನಿಮ್ಮ ಶ್ರಮವನ್ನು ಕದ್ದು ತಿಂತಾರಯ್ಯ. ಈಗ ಮಾಲೀಕರಂದೆಲ್ಲ ಕರಿಬಾರ್ದು ಕಾಮ್ರೇಡ್. ಮಾಲೀಕರಿಗೆ ಹೆಸರು ದರೋಡೆಗಾರ, ಕಳ್ಳ, ಶ್ರಮವನ್ನೇ ಕಲ್ಲ ತಿಂತಾನೆ. ನನ್ನ ಸಂಬಳ 80,000, 17,000 ರೂಪಾಯಿ ಕೊಡ್ತಾನೆ. ನಮ್ಮ ಶ್ರಮವನ್ನು ಕದ್ದು ತಿಂತಾನೆ. ಅದರಿಂದ ಮಾಲೀಕ ಅಂತ ಹೇಳಬಾರ್ದು, ದರೋಡೆಗಾರ, ಕಳ್ಳ, ವಂಚನೆಗಾರ, ಮೋಸಗಾರ ಅಂತ ಕರಿಬೇಕು. ಇದಕ್ಕೆ ಮಧ್ಯದಲ್ಲಿ ಕಾಂಟ್ರಾಕ್ಟರ್ನ ತಂದು ಬಿಟ್ಬಿಟ್ಟಿದ್ದಾರೆ. ಕಾಂಟ್ರಾಕ್ಟ್ರು ಏನಯ್ಯ ಕಾಂಟ್ರಾಕ್ಟ್ ಅವನು? ಅವನಿಗೇನು ಟರ್ನಿಂಗ್ ಗೊತ್ತಾ, ಫಿಟ್ಟಿಂಗ್ ಗೊತ್ತಾ, ಡ್ರಾಫ್ಟ್ಸ್ಮ್ಯಾನ್ ಅವನು? ಯಾರು ಅವನು? ಕಾಂಟ್ರಾಕ್ಟ್ ಕಮಿಷನ್ ಹೊಡಿತಾನೆ. ಅವನ ಹೆಸರು ಕಾಂಟ್ರಾಕ್ಟ್ರ್ ಅಂತೆ. ಅವನು ಮಾಡೋದು ಬ್ರೋಕರ್ ಕೆಲಸ. ಕಾಂಟ್ರಾಕ್ಟ್ರಿಂದ ಏನು ಕೆಲಸ ಮಾಡ್ತಾನೆ? ಬ್ರೋಕರ್ಗೆ ತೆಲುಗಿನಲ್ಲಿ ಏನು ಚೊಪದೆ? ಏನು ಚೊಪದೆ? ಮಾಮ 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 ನಮ್ಮ ಎಂಪ್ಲಾಯರು ಬ್ರೋಕರ್ ನನ್ನ ಮಕ್ಕಳನ್ನೆಲ್ಲ ತಂದು ಏನಯ್ಯ ಕಾನೂನು, ಏನು ದೇಶ ಇದು? ಅವನು ಕಾಂಟ್ರಾಕ್ಟ್ರ್ ಅಂತ ಕರಿಬೇಡ, ಅಮ್ಮ ಮಾಮ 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 ಅಂದೆ, ಅದನ್ನು ಸರಿಯಾಗಿ ಬರ್ತಾ ಇಲ್ಲ. ಏನು ಕಳ್ಳರು ನಮ್ಮ ಶ್ರಮವನ್ನು ಕಲ್ತಾರೆ, ನಮ್ಮ ಶ್ರಮವನ್ನು ಕದ್ದು ತಿಂತಾರೆ, ನಮ್ಮ ಬೆವರನ್ನು ಕದ್ದು ತಿಂತಾರೆ.
ನಾವು ಉತ್ಪಾದನೆ ಮಾಡೋದನ್ನು ಕದ್ದು ತಿಂತಾರೆ. ಇಡೀ ದೇಶಕ್ಕೆ ಅನ್ನ ಹಾಕೋರು ನಾವು, ಬಿಲ್ಡಿಂಗ್ ಕಟ್ಟೋರು ನಾವು, ಕುರಿ ಮೇಯ್ಸೋರು ನಾವು, ದನ ಮೇಯ್ಸೋರು ನಾವು, ಅಡುಗೆ ಮಾಡೋರು ನಾವು, ಬಿರಿಯಾನಿ ಮಾಡೋರು ನಾವು. ಏಯ್, ನಿನ್ನ ಹೆಂಡ್ತಿ ಕಟ್ಕೊಂಡಿದ್ದಲ್ಲ ಸೀರೆ, ಅದನ್ನು ನಾವಯ್ಯ ಮಾಡಿದ್ದು. ಅವಳು ಹಾಕಿದಲ್ಲ ಜಾಕೆಟು, ಅದನ್ನು ಉಳಿಸಿದ್ದು ಟೈಲರಯ್ಯ, ಗಾರ್ಮೆಂಟ್ ವರ್ಕರ್ಸು. ನಾವೆಲ್ಲ ಬದುಕ್ತೀಯ ನೀನು? ನಮ್ಮ ಶ್ರಮವನ್ನು ಮೋಸ ಮಾಡಿ ತಿಂತಾ ಇದ್ದಾರೆ, ಅವ್ರಿಗೆ ಈ ಸರ್ಕಾರ ಸಪೋರ್ಟ್ ಮಾಡ್ತಾ ಇದೆ. ಅದರಿಂದ ಈ ಸರ್ಕಾರ ಬೇಡ, ಕಾರ್ಮಿಕರ ವಿರೋಧ ಸರ್ಕಾರ ಬೇಡ, ಕಾರ್ಮಿಕ ವಿರೋಧ ಸಂಘಟನೆ ಬೇಡ. ಕಾರ್ಮಿಕರಂದರೆ ಸಂಘಟನೆ, ಸಂಘಟನೆ ಅಂದರೆ ಹೋರಾಟ, ಹೋರಾಟ ಅಂದರೆ DA, arrears, bonus, ಸಮಾನ ಕೆಲಸಕ್ಕೆ ಸಮಾನ ವೇತನ, ಮನೆ, ಔಷಧಿ, ಆಸ್ಪತ್ರೆ, ಬಟ್ಟೆ, ಬರ, better working condition, better living condition. So ಇದಕ್ಕೋಸ್ಕರ ನಾವು ಹೋರಾಟ ಮಾಡಬೇಕು. ಟೈಮ್ ಕೂಡ ಜಾಸ್ತಿ ಆಗ್ತಾ ಇದೆ.
ಹಾಯ್, ಫೇಮಸ್ ಕನ್ನಡ ಚಾನೆಲ್ನ ವೀಕ್ಷಕರೆಲ್ರಿಗೂ ನಮಸ್ಕಾರ. ನೀವೆಲ್ಲರೂ ಈ ಚಾನೆಲ್ನ ಯಾವಾಗಲೂ ವೀಕ್ಷಿಸಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು.